ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಶುಭ. ಇವತ್ತಿನ ದಿನ ನಾನು ನನ್ನ ಕಿಚನನ್ನು ಹೇಗೆ ಸಿಂಪಲ್ಲಾಗಿ ನಾನು organise ಮಾಡ್ಕೊಳ್ತಿದ್ದೀನಿ, ಹಾಗೆಯೇ ನಾನು ಈ ಬೆಳಗಿನ ತಿಂಡಿಗೆ ನಾನು ನೀರು ದೋಸೆಯನ್ನು ಕೂಡ ಮಾಡ್ಕೊಂಡಿದ್ದೆ. ಅದು masala neer dosa ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲವನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬೆಳಗಿನ ತಿಂಡಿಗೆ ನೀರು ದೋಸೆಯನ್ನು ಮಾಡಿಕೊಂಡಿದ್ದೆ, ಅದು ಕೂಡ masala neer dosa. ನೋಡಿ, ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ನೀರು ದೋಸೆಗೆ. ಇವಾಗ ನಾನು ನಿನ್ನೆ ರಾತ್ರಿಯೇ ಅಕ್ಕಿಯನ್ನು ನೀಟಾಗಿ ತೊಳ್ಕೊಂಡು ನಾನು ಇಟ್ಕೊಂಡಿದ್ದೆ ನೆನೆಸ್ಕೊಂಡು. ಇವಾಗ ಅದನ್ನು ಇನ್ನೊಂದು ಸರಿ ತೊಳ್ಕೊಂಡು ಇವಾಗ ಆ ಅಕ್ಕಿಯನ್ನು ನಾನು ಈ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನಾವು ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ನಾವು ಇದಕ್ಕೆ ಯಾವುದೇ ರೀತಿಯಾದಂತಹ ಚಟ್ನಿ ಇಲ್ಲದೇ ಕೂಡ ನಾವು ಇದನ್ನು ತಿನ್ಬೋದು ಈ ದೋಸೆನ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಬೆಳ್ಳುಳ್ಳಿಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಜಾಸ್ತಿನೇ ಹಾಕ್ಕೊಂಡಿರ್ತೀನಿ. ನಾವು ನೀರು ದೋಸೆಗೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕೋದ್ರಿಂದ ಅಲ್ಲಿಗೆ ನಮಗೆ ಸರಿಯಾಗುತ್ತೆ. ಬೇಕಿದ್ರೆ ಕಡಿಮೆ ಹಾಕಿದ್ರೂ ಕೂಡ ನಾವು ಮುಂದೆ ನೋಡಿಕೊಂಡು ನೀರೆಲ್ಲ ಹಾಕಿದಾಗ ನಾವು ಸರಿ ಮಾಡ್ಕೊಳ್ಬೋದು, ರುಚಿಗೆ ನೋಡಿಕೊಂಡು ಹಾಕ್ಕೊಳ್ಬೋದು. ಇವಾಗ ನಾನು ಮಿಕ್ಸಿಯನ್ನು ಇವಾಗ ರುಬ್ಕೊಳ್ತಾ ಇದ್ದೀನಿ. ನಾನಿವಾಗ ಇದನ್ನೆಲ್ಲ ನಾನು ರುಬ್ಕೊಂಡು ನೀಟಾಗಿ ನೋಡಿ ಈ ರೀತಿಯಾಗಿ ಸಣ್ಣ ತುಂಬಾ ನೈಸಾಗಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಅಕ್ಕಿಯನ್ನು ಬೇಗನೆ ನೆನೆಸ್ಬಿಟ್ರೆ ನಮಗೆ ನೀಟಾಗಿಯೂ ಕೂಡ ರುಬ್ಕೊಳ್ಬೋದು, ತುಂಬಾ ನುಣ್ಣಗೂ ಕೂಡ ಆಗುತ್ತೆ. ನೋಡಿ, ಈ ರೀತಿಯಾಗಿ ತುಂಬ ನೈಸಾದರೆ ನಮಗೆ ನೀರು ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಈ ಮಸಾಲೆ ಎಲ್ಲ ಹಾಕಿ ಮಾಡಿರ್ತೀವಲ್ಲ, ಇನ್ನೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ನೀರು ದೋಸೆ. ನೋಡಿ, ಈ ರೀತಿಯಾಗಿ ನಾವು ರುಬ್ಕೊಂಡು ಇದಕ್ಕೆ ನೀರನ್ನು ನೋಡಿಕೊಂಡು ನಾವು ಹಾಕ್ಕೊಳ್ಳೋಣ. ಇವಾಗ ತುಂಬ ಗಟ್ಟಿಯಾದರೆ ನಮಗೆ ಚೆನ್ನಾಗಿ ಬರಲ್ಲ ನೀರು ದೋಸೆ, ಅಷ್ಟೊಂದು ಚೆನ್ನಾಗಿರಲ್ಲ, ಒಂಥರ ಅಷ್ಟೊಂದು ಒರಟು ಒರಟಾಗ್ಬಿಡುತ್ತೆ. ಇಲ್ಲಾಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ ಈ ನೀರು ದೋಸೆ. ನೋಡಿ, ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ನಾನು ಕೊನೆಯಲ್ಲಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ದೋಸೆಯಲ್ಲಿ ನಾವು ಈ ಕೊನೆಯಲ್ಲಿ ಈ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ಈ ನೀರು ದೋಸೆ ಎಲ್ಲ ಬೆಂದಿರುತ್ತೆ ನೋಡಿ, ಆವಾಗ ನಾವು ಹಾಕಿರುತ್ತಲ್ಲ ಆವಾಗೆಲ್ಲ ಈ ಸೊಪ್ಪೆಲ್ಲ ನಮಗೆ ಒಂಥರ ಕಲರ್ ಕಲರಾಗಿ ಕಾಣಿಸ್ತಾ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಈ ನೀರು ದೋಸೆ. ಅದರಲ್ಲೂ ಈ masala neer dosa ನ ನಾವು ಯಾವುದೇ ರೀತಿಯಾದಂತಹ ಚಟ್ನಿ, ಸಾಂಬಾರು ಏನನ್ನು ಕೂಡ ನಾವು ಮಾಡ್ಕೊಳ್ದೇನೆ ಹಾಗೇ ತಿಂದ್ಬಿಡ್ಬೋದು. ಒಂದು ಸ್ವಲ್ಪ ತುಪ್ಪ ಇದ್ದರೆ ಸಾಕು ನಮಗೆ ಈ ನೀರು ದೋಸೆನ ಹಾಗೇ ತಿನ್ಕೋಬೋದು. ಆಗ ನೀರು ದೋಸೆಗೆ ಬ್ಯಾಟರ್ ಕೂಡ ರೆಡಿಯಾಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ನಾನಿವಾಗ ಒಂದು ಪ್ಯಾನನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಹಾಕುವಾಗ ನಾವು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು, ಮತ್ತು ನಂತರ ನಾವೇನು ಹಾಕೋದು ಬೇಡ. ನೋಡಿ, ಈ ರೀತಿಯಾಗಿ ನಾವು ಹಾಕ್ಕೊಳ್ತಾ ಇದ್ದೀನಿ ನಾನು ದೋಸೆನ. ಸ್ವಲ್ಪ ಪ್ಯಾನೆಲ್ಲ ಸ್ವಲ್ಪ ಬಿಸಿ ಆಗಿರಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ನೀರು ದೋಸೆ. ನೋಡಿ, ಈ ಥರ ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ಕೊತ್ತಂಬರಿ ಸೊಪ್ಪು, ಅದೆಲ್ಲ ಹೀಗೆ ಒಂದೊಂದಾಗಿ ಉಳ್ಕೊಂಡಿರುತ್ತೆ. ನೋಡಿ, ಈ ರೀತಿಯಾಗಿ ನಾವು ಮುಚ್ಚಳವನ್ನು ಮುಚ್ಕೊಂಡು ಬೇಯಿಸ್ಕೊಳ್ಬೇಕಾಗುತ್ತೆ. ಇದು ಬೇಗನೆ ಬೇಯುತ್ತೆ ಕೂಡ ಈ ನೀರು ದೋಸೆ. ಅಂದರೆ ನಾವು ನೀರು ದೋಸೆ, ಈ ಮಸಾಲೆ ದೋಸೆ ಎಲ್ಲ ಆದರೆ ನಾವು ಒಂದು ದೋಸೆ ಆಗೋದಕ್ಕಿಂತ ಇದು ಸ್ವಲ್ಪ ಲೇಟೇ ಆಗಿಬಿಡುತ್ತೆ, ಅಷ್ಟೊತ್ತು ಸ್ವಲ್ಪ ಬೇಯೋದಕ್ಕೆ ಟೈಮ್ ತಗೊಳುತ್ತೆ ಇದು. ಇದು ದೋಸೆ ಕಾವಲಿಯಲ್ಲಿ ಮಾಡಿದ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಹಾಗೇ ಎದ್ದು ಬಿಡುತ್ತೆ. ಇವಾಗ ದೋಸೆ ರೆಡಿಯಾಗಿದೆ. ಇವಾಗ ನೋಡಿ, ಈ ಥರ ನಾವು ಈ ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿಕೊಂಡು ಹಾಕಿರ್ತೀವಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾವು ದೋಸೆ ಮಾಡಿದ ತಕ್ಷಣ ನಾವು ಈ ಥರ ಮಡಚಿ ಹಾಕ್ಬಿಡಬೇಕು. ಈ ಬಾಳೆ ಎಲೆ ಆಗಲಿ ಅಥವಾ ಒಂದು ಪ್ಲೇಟಲ್ಲಿ ನಾವು ಮಡಚಿ ಹಾಕಿದ್ರೆ ಅದನ್ನು ಅದು ಕಟ್ಟಾಗಲ್ಲ ಮತ್ತು ಒಂದಕ್ಕೊಂದು ಕೂಡ ಅಂಟ್ಕೊಳ್ಳಲ್ಲ ಈ ನೀರು ದೋಸೆನ ಈ ಥರ ಮಡಚಿ ಹಾಕಿದ್ರೆ. ಇಲ್ಲ ಅಂದರೆ ಅದು ನಾವು ಹಾಗೆಯೇ ಅಲ್ಲೇ ನಾವು ತವಾದ ಮೇಲೇ ನಾವು ಈ ಥರ ಫೋಲ್ಡ್ ಮಾಡಿಕೊಂಡು ಈ ದೋಸೆನ ಹಾಕಿದ್ರೆ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ ದೋಸೆಗಳು. ಎಲ್ಲ ದೋಸೆಯನ್ನು ಕೂಡ ನಾನು ಇದೇ ರೀತಿಯಾಗಿ ಮಾಡ್ಕೊಳ್ತೀನಿ. ನೋಡಿ, ಈ ಥರ ನಾವು ಮಡಚಿ ಹಾಕೊಳ್ಳೋದ್ರಿಂದ ಇದು ನಮಗೆ ಅಷ್ಟು ಫೋಲ್ಡ್ ಆಗುವಾಗ ಮತ್ತು ಅದನ್ನು ವಾಪಸ್ ತೆಗೆಯುವಾಗ ನಮಗೆ ಇದು ಕಟ್ಟಾಗಲ್ಲ, ಒಂದಕ್ಕೊಂದು ಕೂಡ ಅಂಟ್ಕೊಳ್ಳಲ್ಲ. ನೋಡಿ, ಈ ರೀತಿಯಾಗಿ ನಾನು ಎಲ್ಲ ದೋಸೆಯನ್ನು ಕೂಡ ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗ ಇನ್ನೊಂದು ದೋಸೆನ ಈ ಥರ ನೀರು ದೋಸೆನ ಸ್ವಲ್ಪ ಅವ್ನು ತಿನ್ನೋದು ಕಡಿಮೆ, ಅದಕ್ಕೋಸ್ಕರ ನಾನು ಅವನಿಗೊಂಥರ ಡಿಫ್ರೆಂಟಾಗಿ ಒಂದು ದೋಸೆ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಇದಕ್ಕೆ ಮೊಟ್ಟೆಯನ್ನು ಕೂಡ ಹಾಕ್ಬಿಟ್ಟು ನಾನು ಈ ಥರ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀರು ದೋಸೆನ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಮೊಟ್ಟೆಯನ್ನು ಒಡೆದು ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ನಾವು ಹಾಕ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡು ಈ ದೋಸೆಯನ್ನು ಮುಚ್ಚಳ ಮುಚ್ಚಿಬಿಟ್ಟು ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ನೀರು ದೋಸೆನ ಹಾಕಿದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಆ ನಂತರ ನಾವು ಇದಕ್ಕೆ ಮೊಟ್ಟೆಯನ್ನು ಹಾಕಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾವು ಇವಾಗ ಈ ಉದ್ದಿನ ದೋಸೆಗೆ ಹೇಗೆಲ್ಲ ಮೊಟ್ಟೆಯನ್ನು ಹಾಕಿಬಿಟ್ಟು ಮಾಡ್ಕೊಳ್ತೀವೋ ಅದೇ ರೀತಿಯಾಗಿರುತ್ತೆ. ನೋಡಿ, ಇವಾಗ ಒಂದು ಕಡೆ ಬೆಂದ ನಂತರ ನಾವು ಇನ್ನೊಂದು ಕಡೆಯೂ ಕೂಡ ಈ ರೀತಿಯಾಗಿ ಮಡ್ಚ್ಕೊಂಡು ಬೇಯಿಸ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, ಯಾವುದೇ ರೀತಿಯಾದಂಥ ಚಟ್ನಿ ಏನು ಕೂಡ ಬೇಡ, ಹಾಗೆಯೇ ತಿಂದುಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ದೋಸೆ. ಇವಾಗ ನಾನು ರಾತ್ರಿ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಎಷ್ಟೇ ಕಷ್ಟ ಆದ್ರೂ ಕೂಡ, ಎಷ್ಟೇ ಟೈಮ್ ಆದ್ರೂ ಕೂಡ ನಾನು ಈ ರಾತ್ರಿ ಎಲ್ಲ ಈ ರೀತಿ ಎಲ್ಲ ಕ್ಲೀನ್ ಮಾಡಿಯೇ ಕೂಡ ನಾನು ಮಲ್ಕೊಳ್ಳೋದು. ಹಾಗೆಯೇ ಇದನ್ನೆಲ್ಲ ಕ್ಲೀನ್ ಮಾಡೋದಾಗಲಿ ಅಥವಾ ಪಾತ್ರೆ ಎಲ್ಲ ಈ ತೊಳೆಯೋದಾಗಲಿ ಎಲ್ಲವನ್ನು ಕೂಡ ನಾನು ಮುಗಿಸ್ಕೊಂಡೇ ನಾನು ಮಲ್ಗೋದು. ಬೆಳಿಗ್ಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಥವಾ ಬೆಳಿಗ್ಗೆ ಮಾಡ್ಕೊಳ್ಳೋ ಅನ್ನೋ ಮಾತೇ ಇಲ್ಲ. ಎಲ್ಲವನ್ನು ಕ್ಲೀನ್ ಮಾಡಿದ ನಂತರ ನಾನು ಆಮೇಲೆ ನಾನು ಬೆಳಗ್ಗೆ ಫ್ರೆಶ್ಶಾಗಿ ನಾನು ಅಡುಗೆ ಮಾಡೋದಕ್ಕೆ ಬಂದು ಬರೋ ಖುಷಿ ಆಗುತ್ತೆ ಒಂಥರ.
ಇಲ್ಲಾಂದರೆ ಒಂಥರ ಹಾಗಾಗೇ ಬಿಟ್ಟರೆ ನಮಗೆ ಅಷ್ಟೊಂದು ಅಡುಗೆ ರೂಮಲ್ಲಿ ಅಡುಗೆ ಮಾಡೋಕ್ಕೆ ಮನಸ್ಸು ಬರಲ್ಲ, ಆ ರೀತಿ ಅನಿಸ್ಬಿಡುತ್ತೆ. ನೋಡಿ, ಈ ರೀತಿ ಎಲ್ಲವನ್ನು ನಾನು ಕ್ಲೀನ್ ಮಾಡಿಕೊಂಡು ಆ ನಂತರ ನಾನು ಈ ಪಾತ್ರೆಗಳೇನಾರು ಇದ್ದರೆ ಅದನ್ನು ಕೂಡ ತೊಳ್ಕೊಂಡು ನಾನು ಇದು ಮಾಡ್ಕೊಳ್ತಾ ಇದ್ದೀನಿ. ನಾನಿವಾಗ ಸಿಂಪಲ್ಲಾಗಿ ಹೇಗೆ ನನ್ನ ಕಿಚನ್ನಲ್ಲಿ organise ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈ ಥರ ಕಬೋರ್ಡ್ ಇರೋದ್ರಿಂದ ಇಲ್ಲಿ ಮೇಲ್ಗಡೆ ಎಲ್ಲ ಈ ಥರ ಲೋಟ ಪಿಂಗಾಣಿಗಳನ್ನೆಲ್ಲ ನಾನು ಈ ರೀತಿಯಾಗಿ ಮೇಲೆ ಇಟ್ಕೊಳ್ತೀನಿ. ಅಂದರೆ ತುಂಬಾ ಸ್ಪೇಷಿಯಸ್ ಆಗಿರೋದ್ರಿಂದ ನಾನು ಎಲ್ಲ ಕಡೆಯೂ ಒಂದೊಂದು ಕಡೆ ನಾನು ಇಟ್ಕೊಳ್ತೀನಿ. ನೋಡಿ, ಈ ಥರ ಇದೆಲ್ಲ ಈ ಗ್ರಾಸರೀಸ್ನೆಲ್ಲ ನಾನು ಈ ಥರ ಎಲ್ಲದಕ್ಕೂ ಫಿಲ್ ಮಾಡಿ ಇಟ್ಕೊಂಡಿರ್ತೀನಿ. ನಾನಿವಾಗ ನೋಡಿ ಈ ರೀತಿಯಾಗಿ ಇಟ್ಕೊಂಡಿರ್ತೀನಿ. ನನಗಿವಾಗ ಅರ್ಜೆಂಟಾಗಿ ಏನಾದರೂ ಬೇಕಿರೋ ಅಂಥದ್ದನ್ನ ಮಾತ್ರ ನಾನು ಇಲ್ಲಿ ಇಟ್ಕೊಳ್ತೀನಿ. ನೋಡಿ, ಸಾಸಿವೆ ಆಗಿರ್ಬೋದು, ಮತ್ತು ಸಕ್ಕರೆ ಆಗಿರ್ಬೋದು, ನೋಡಿ ಇದು ಕಾಫಿ ಟೀ ಪೌಡರ್ ಆಗಿರ್ಬೋದು, ಕಾಫಿ ಪೌಡರ್ ಆಗಿರ್ಬೋದು, ಅದೆಲ್ಲವನ್ನು ಕೂಡ ನಾನು ಇಲ್ಲೇ ನಾನು ಆವಾಗವಾಗ ತೆಗಿತಾ ಇರ್ತೀನಿ. ನೋಡಿ, ಅಂಥದ್ದನ್ನ ಮಾತ್ರ ನಾನು ಈ ಥರ ಇಟ್ಕೊಂಡಿರ್ತೀನಿ. ಇನ್ನೆಲ್ಲವನ್ನು ನಾನು ಮೇಲ್ಗಡೆ ಇಟ್ಕೊಂಡಿರ್ತೀನಿ. ಈ ಸಕ್ಕರೆ ಆಗಲಿ ಅಥವಾ ಕಾಫಿ ಪೌಡರ್ ಆಗಲಿ, ಟೀ ಪೌಡರ್ ಆಗಲಿ, ಇದನ್ನೆಲ್ಲ ನಾವು ಆವಾಗವಾಗ ತೆಗಿತಾನೆ ಇರ್ತೀವಿ. ಈ ಸಾಸಿವೆ ಈ ಥರದ್ನೆಲ್ಲ ನಾನು ಇಲ್ಲೇ ಇಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನಾವು ಆವಾಗವಾಗ ತೆಗಿತಾ ಇರ್ತೀವಲ್ಲ, ನಮಗೆ ಸ್ಟವ್ ಪಕ್ಕನೇ ಇದ್ದಷ್ಟು ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳಿಬಿಟ್ಟು ತುಂಬ ಈಸಿಯಾಗಿಯೂ ಕೂಡ ತೆಗೊಳ್ಬೋದು ಅಂತ ಹೇಳಿಬಿಟ್ಟು ನಾನು ಇಲ್ಲೇ ಇಟ್ಕೊಳ್ತೀನಿ. ಹಾಗೆಯೇ ಈ ಪಿಂಗಾಣಿ ಅಂತ ವಸ್ತುಗಳನ್ನೆಲ್ಲ ನಾನು ಉಪ್ಪು, ಹುಣಸೆಹಣ್ಣು, ತುಪ್ಪ ಇದನ್ನೆಲ್ಲ ನಾನು ಇಲ್ಲೇ ಇಟ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ, ಅದು ಅದನ್ನು ಕೂಡ ನಮಗೆ ಈಸಿಯಾಗಿ ಸಿಗುತ್ತೆ, ಅದಕ್ಕೋಸ್ಕರ ನಾನು ಇಲ್ಲೇ ಇಟ್ಕೊಳ್ತಾ ಇದ್ದೀನಿ. ಇವಾಗ ಸ್ಲ್ಯಾಬಲ್ಲಿ ಮುಂದೆ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಾಕ್ಸ್ಗಳಿಗೆಲ್ಲ ನಾನು ಬಾಕ್ಸ್ಗಳಿಗೆಲ್ಲ ಫಿಲ್ ಮಾಡಿಕೊಂಡು ಆದ ನಂತರ ಈ ಮೈದಾ ಹಿಟ್ಟಾಗಿರ್ಬೋದು, ಕಡಲೆ ಹಿಟ್ಟಾಗಿರ್ಬೋದು ಎಲ್ಲವನ್ನು ಕೂಡ ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಬಾಕ್ಸಲ್ಲಿ ನಾನು ಈ ಟಪ್ಪರ್ವೇರ್ ಬಾಕ್ಸ್ ಒಳಗಡೆ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನನ್ನ ಕಿಚನನ್ನು ಸಿಂಪಲ್ಲಾಗಿ organise ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.